Hello, welcome back to Sowmya Prakash cooking channel. So ಇವತ್ತಿನ ವಿಡಿಯೋ is all about Ugadi ಮತ್ತು ನಮ್ಮ ಊರಬ್ಬ. ಊರಬ್ಬ ಅಂದರೆ ಒಂದು ಊರಬ್ಬ ಆಯಿತು. ಸೊ ನೆಕ್ಸ್ಟ್ ಇನ್ನೊಂದು ಪಳಕಮ್ಮನ ಹಬ್ಬ. ಫಸ್ಟ್ ಆಗಿತ್ತು ಮಾರಮ್ಮನ ಹಬ್ಬ, ಈಗ ಪಳಕಮ್ಮನ ಹಬ್ಬ ಅಂತ ಒಂದಿದೆ. ಸೊ ಅದಕ್ಕೆ ಊರಿಗೆ ಕೂಡ ಹೋಗ್ತೀವಿ. ಫಸ್ಟು ಬೆಳಗ್ಗೆನೇ ನಮ್ಮ ಅಪ್ಪಂಗೆ ಎಣ್ಣೆ ಹಚ್ತಾ ಇದ್ದೀನಿ. ಎಣ್ಣೆ ಹಚ್ಚಿ ನಾವೆಲ್ಲ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಿ ನೀಟಾಗಿ ರೆಡಿ ಆದ್ವಿ ಹಬ್ಬಕ್ಕೆ. ನಾನು ನನ್ನ ತಂಗಿ ಲಂಗ ದಾವಣಿ ಹಾಕ್ಕೊಂಡು ಫುಲ್ ಮಿಂಚಿಂಗ್. ನನಗಂತೂ ಹಬ್ಬದ ಟೈಮಲ್ಲಿ ಮನೆಯೆಲ್ಲ ಡೆಕೋರೇಟ್ ಮಾಡೋದಂದರೆ ತುಂಬಾ ಇಷ್ಟ. ಸೊ ದೇವ್ರ ಮನೆಯೆಲ್ಲ ಸ್ವಲ್ಪ ಸಿಂಪಲ್ಲಾಗಿ ಡೆಕೋರೇಟ್ ಮಾಡಿದೆ, ಯಾಕಂದರೆ ಊರಿಗೆ ಹೋಗ್ತೀವಲ್ಲ, ಸೊ ಏನು ಜಾಸ್ತಿ ಗ್ರ್ಯಾಂಡ್ ಬೇಡ ಅಂದ್ಬಿಟ್ಟು ಸಿಂಪಲ್ಲಾಗಿ ಡೆಕೋರೇಟ್ ಮಾಡಿದೆ ಮನೆ. ಈಗ ನಾನು ತೋರಿಸ್ತಾ ಇರೋ ದೀಪಗಳು ಬಂದು ಸೆನ್ಸರ್ ದೀಪಗಳು. ಈ ಕಾನ್ಸೆಪ್ಟ್ ಎಷ್ಟು ಚೆನ್ನಾಗಿದೆ ನೋಡಿ, ನೀರು ಹಾಕಿದ್ರೆ ದೀಪ ಉರಿಯುತ್ತೆ. ನನಗಂತೂ ಈ ಕಾನ್ಸೆಪ್ಟ್ ತುಂಬಾ ಇಷ್ಟ ಆಯಿತು. ನಾನಿದು ಆನ್ಲೈನಲ್ಲಿ ತರಿಸ್ಕೊಂಡಿದ್ದು. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನನಗಂತೂ ಈ ಥರ ಡೆಕೋರೇಟ್ ಮಾಡೋದಂದರೆ ತುಂಬಾ ಇಷ್ಟ. ನಮ್ಮ ತಾತನ ನೋಡಿ ಎಷ್ಟು ಬೇವಿನ ಸೊಪ್ಪನ್ನ ಕಿತ್ಕೊಂಡು ತಿಂತಾ ಇದ್ದಾರೆ. ನನಗಂತೂ ಒಂದು ಎರಡು ತಿನ್ನೋಷ್ಟರಲ್ಲಿ ಒಂಥರ ಆಗ್ಬಿಡ್ತು. ಅವರೊಂದು ಹತ್ತರಿಂದ ಇಪ್ಪತ್ತವರೆಗೂ ತಿಂದಿದ್ದಾರೆ. ಎಷ್ಟು ನೋಡಿ, ಅವ್ರು ದೇವ್ರು ಬಂದಾಗೂ ಅಷ್ಟೇ ಜಾಸ್ತಿ ತಿಂತಾರೆ. ಆ ವಿಡಿಯೋ ಮಾತ್ರ ಥ್ರಿಲ್ಲಿಂಗ್. ನಾವು ಪಳಕಮ್ಮನ ಹಬ್ಬ ನೋಡೋಕ್ಕೆ ಅದಕ್ಕೆ ಅಂತಲೇ ಹೋಗೋದು, because ಅದು ತುಂಬ ಥ್ರಿಲ್ಲಿಂಗ್ ಆಗಿರುತ್ತೆ ನೋಡೋದಕ್ಕೆ. ಸೊ ನಾನಂತೂ ತುಂಬಾ ವೆಯ್ಟ್ ಮಾಡ್ತಿದ್ದೆ. ನೆಕ್ಸ್ಟ್ ವಿಡಿಯೋ ಅದ್ರ ಬಗ್ಗೆನೇ ಆಗಿರುತ್ತೆ. ಫುಲ್ ವಿಡಿಯೋ ನಮ್ಮ ತಾತನಿಗೆ ದೇವ್ರು ಬರುತ್ತಲ್ಲ ಅದ್ರ ಬಗ್ಗೆನೇ ಇರುತ್ತೆ. ಸೊ ನನ್ನ ತಂಗಿ ಎಲ್ಲರಿಗೂ ಬೇವು ಬೆಲ್ಲ ಕೊಡ್ತಾ ಇದ್ಲು. ನಾನು ಬರೀ ನಂಗೆ ಬೇವೇ ಕೊಟ್ಟಿದ್ಯಾ, ಆ ಬೆಲ್ಲ ಕೊಡು ಅಂತ ಕಿತ್ತಾಡ್ತಾ ಇದ್ವಿ, ಅದರಲ್ಲೂ ಕಿತ್ತಾಡ್ತಾ ಇದ್ವಿ. ನಾನು ಲಂಗ ದಾವಣಿ ಹಾಕಿದ್ನಲ್ಲ, ಸೊ ಗೆಜ್ಜೆ ಹಾಕಿಸ್ಕೊಳ್ಳೋಣ ಅಂತ ಪಪ್ಪನ ಕೈಲಿ ಹಾಕಿಸ್ಕೊತಾ ಇದ್ದೆ. ನಾರ್ಮಲ್ ಟೈಮಲ್ಲಂತೂ ಗೆಜ್ಜೆ ಹಾಕೋದಿಲ್ಲ, ಯಾಕಂದರೆ ಜೀನ್ಸ್ ಪ್ಯಾಂಟು ಸ್ಕರ್ಟ್ ಮೇಲೆ ಗೆಜ್ಜೆ ಚೆನ್ನಾಗಿ ಕಾಣೋದಿಲ್ಲ ಅಂತೇಳಿ ಈ ಥರ ಯಾವ್ದಾರ ಹಬ್ಬ ಏನಾದರೂ ಫಂಕ್ಷನ್ ಇದ್ದರೆ ಈ ಥರ ಗೆಜ್ಜೆ ಹಾಕ್ಸ್ಕೊತೀನಿ. ನನಗೆ ಗೆಜ್ಜೆ ಇಷ್ಟ, ಬಟ್ ಮಾಡ್ರನ್ ವೇರ್ಸ್ ಮೇಲೆ ಹಾಕೊಳ್ಳೋಕೆ ಅಷ್ಟು ಇಷ್ಟ ಆಗಲ್ಲ. ಸೊ ಈಗೆಲ್ಲ ನೀಟಾಗಿ ರೆಡಿಯಾಗಿ ಪೂಜೆ ಎಲ್ಲ ಮಾಡಿ ಮನೇಲಿ ಊರಿಗೆ ಹೊರಡ್ತಾ ಇದ್ದೀವಿ. ಇವಳು ಸೇವಿಕಾ ಅಂತ ನಮ್ಮ ಚಿಕ್ಕಮ್ಮನ ಮಗಳು, ಅಂದರೆ ನಮ್ಮ ಅಮ್ಮನ ತಂಗಿ ಮಗಳು. ಸೊ ಅವಳದು ಬರ್ಡೇ ಕೂಡ ಇತ್ತು ಯುಗಾದಿ ಹಬ್ಬದ ದಿವಸ. ಸೊ ಒಂದು ಸೆಲೆಬ್ರೇಷನ್ ಇಟ್ಕೊಂಡಿದ್ರು. ಹೇಗಿದ್ದು ಊರಿಗೆ ಹೋಗಿದ್ದೀವಿ, ಅವ್ರ ಮನೆ ಅವ್ರನ್ನೂ ಕರ್ಕೊಂಡು ಹೋಗ್ತೀವಲ್ಲ, ಸೊ ಹಂಗೆ ಬರ್ಡೇ ಅಟೆಂಡ್ ಮಾಡೋಣ ಅಂದ್ಬಿಟ್ಟು ಪಾರ್ಟಿ ಮುಗಿಸ್ಕೊಂಡು ಎಲ್ಲ ಚಿಟ್ ಚಾಟ್ ಮಾಡ್ತಾಯಿದ್ರು.
ಹಂಗಲ್ಲ ಶ್ಯಾಮ, ನಮಸ್ಕಾರ. ಹಂಗಲ್ಲ ಹೇಳು ನೀ.
ಸೊ ಈಗ ನಮ್ಮ ಊರಲ್ಲಿರೋ ಮನೆಗೆ ಬಂದಿದ್ದೀವಿ. ಅಲ್ಲೆಲ್ಲ ಪಾರ್ಟಿ ಮುಗಿಸ್ಕೊಂಡು ಮೇಲ್ ಊಟ ಮಾಡೋಣ ಅಂತೇಳಿ ಸೊಳ್ಳೆ ನೆಟ್ಟಾಕೊಂಡು ಒಳಗೆಲ್ಲ ಕುತ್ಕೊಂಡು ಊಟ ಮಾಡ್ತಾ ಇದ್ದೀವಿ. ಸೊ ಅದೊಂಥರ ಚೆನ್ನಾಗಿತ್ತು, ಎಂಜಾಯ್ ಮಾಡೋದಕ್ಕೆ ಚೆನ್ನಾಗಿತ್ತು. ಬೆ ಮೇಲ್ ಕುತ್ಕೊಂಡು ಆ ಗಾಳೀಲಿ.
ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಸೀರೆ ನೆರಿಗೆ ಹಿಡಿತಾಯಿದ್ರು ನಮ್ಮ ಚಿಕ್ಕಜ್ಜಿ ದೇವರಿಗೆ ಅಂತ. ಅದಕ್ಕೆ ಅವ್ರಿಗೆಲ್ಲ ಮತ್ತು ನಮ್ಮ ತಾತಂಗೆ ಎಲ್ಲ ಜ್ಯೂಸ್ ಕೊಡೋಣ ಅಂತ ತೊಗೊಂಡೋದೆ. ಅದಾದಮೇಲೆ ದೇವಸ್ಥಾನ ಎಲ್ಲ ಸ್ವಲ್ಪ ಕ್ಲೀನಿಂಗ್ ಇತ್ತು, ಅದಕ್ಕೆ ನಮ್ಮ ನಾವು ನಾಲ್ಕು ಜನ ಸೇರಿ ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ ಕ್ಲೀನ್ ಮಾಡಿಕೊಡ್ತಾ ಇದ್ದೀವಿ. ಈ ಹೂದ ಹೆಸ್ರು ನಂಗೆ ಗೊತ್ತಿಲ್ಲ, ಬಟ್ ನೋಡೋಕೆ ಮಾತ್ರ ಸಖತ್ತಾಗಿತ್ತು. ನಮ್ಮಮ್ಮ ಪೋಣಿಸ್ತಾ ಇದ್ರು. ಈ ಹೂದ ಹೆಸ್ರು ಕಮೆಂಟ್ ಮಾಡಿ ಮರಿಬೇಡಿ.
ಹೋಗೋದೇ ಇಲ್ಲ ಇವ್ನು ಹೋಗ್ಲಿಲ್ಲ ಅಂದ್ರೆ.
ಅಯ್ಯೋ ದೇವ್ರೇ, ಬಾರೋ.
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಈಗ ದೇವ್ರನ್ನೆಲ್ಲ ಒಂದು ರೌಂಡ್ ಮೆರವಣಿಗೆ ಊರು ತುಂಬ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಮಾಡು, ಪಪ್ಪ ಮಾಡು ತಿರ್ಗಾ.
ನೋಡ್ರೆ ನಿಲ್ಸ್ಬಿಡ್ತಾಳೆ.
ಇಲ್ಲ, ಇಬ್ರು ಆಡ್ತಾರ ಅವರೇ. ನಾನು ಅದಕ್ಕೆ ಇಬ್ರು ಆಡ್ತಾರ. ಹೊಸ ನೋಡು, ಹೊಸ ಸ್ಟೈಲ್ ಕಲ್ತು ಬಿಡ್ಲಿ ಈಗ.
ಇಲ್ ಬನ್ರ, ಇಲ್ ಬನ್ರ, ಇಲ್ ಬಿಡು ಅಂಕಿತಾ, ಇಲ್ ಬಿಡು.
ಪೂಜೆ ಇದ್ದಿದ್ದು ಹನ್ನೆರಡೂವರೆ ಒಂದು ಗಂಟೆ ಹಾಗೆ. ಆದ್ದರಿಂದ ಎಲ್ಲ ಊಟ ಮುಗಿಸ್ಕೊಂಡು ಅಲ್ಲಿವರೆಗೂ ಟೈಮ್ ಪಾಸ್ ಆಗಬೇಕಲ್ಲ ಅಂತ ಹೇಳಿ ಮೇಲೆ ಟೆರೆಸ್ ಮೇಲೆ ಫುಲ್ ಎಂಜಾಯ್ ಮಾಡ್ಕೊಂಡು ಡ್ಯಾನ್ಸ್ ಆಡೋದು, ಹಾಡು ಹಾಡೋದು ಈ ಥರ ಎಲ್ಲ ಇತ್ತು. ನನಗೆ ಆ ಕ್ಲಿಪ್ಪಿಂಗ್ಸ್, ಆ ಜಾಯ್ಫುಲ್ನೆಸ್ಸಲ್ಲಿ ಕ್ಲಿಪ್ಪಿಂಗ್ಸ್ ತೆಗ್ಯೋದೇ ಮರ್ತೋಗ್ಬಿಟ್ಟಿದ್ದೀನಿ. ಸೊ ನನ್ನ ತಂಗಿ ಜೊತೆ ಇದ್ದಿದ್ದು ಒಂದೇ ಒಂದು ಕ್ಲಿಪ್ಪಿಂಗ್ಸ್ ಇತ್ತು, ಸೊ ಅದನ್ನು ಮಾತ್ರ ಹಾಕಿದ್ದೀನಿ. ದೇವರು ಕೂಡ ಅಲಂಕಾರ ಎಲ್ಲ ಮಾಡಾಗಿತ್ತು. ನನ್ನ ತಮ್ಮ ಕೋಳಿ ಹಿಡ್ಕೊಂಡು ಕೂತಿದ್ದ, ಯಾಕಂದರೆ ಇವಾಗ ಕೋಳಿ ಕುಯ್ಯೋ ಒಂದು ಕಾರ್ಯಕ್ರಮ ಕೂಡ ಇದೆ. ಅಂದರೆ ಕೋಳಿಗೆ ತೀರ್ಥ ಹಾಕಿ ಕೋಳಿನ ಕುಯ್ತಾರೆ, ಮತ್ತು ಕೆಲವೊಬ್ರು ಅಲ್ಲೇ ಸುಟ್ಕೊಂಡು ಕೂಡ ಹೋಗ್ತಾರೆ, ಫೈರ್ ಕ್ಯಾಂಪ್ ಥರ ಹಾಕಿರ್ತಾರೆ. ಸೊ ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Hope you guys enjoyed it. So next video ತುಂಬಾ ಇಂಟ್ರೆಸ್ಟಿಂಗ್, ಥ್ರಿಲ್ಲಿಂಗ್ ಆಗಿರುತ್ತೆ. ನಮ್ಮ ತಾತಂಗೆ ದೇವ್ರು ಬರುತ್ತೆ. ನನಗಂತೂ ತುಂಬಾ ಇಷ್ಟ ಆ ವಿಡಿಯೋ ನೋಡೋದಕ್ಕೆ. ಎಷ್ಟು ಸಲ ವರ್ಷ ಪೂರ್ತಿ ಒಂದು ಹತ್ತು ಸಲ ಆದರೂ ನೋಡಿರ್ತೇನೆ ಆ ವಿಡಿಯೋ, ನಂಗೆ ತುಂಬ ಇಷ್ಟ ಆಗುತ್ತೆ. ಸೊ ಅದನ್ನು ನಿಮ್ಗೆ ನಿಮ್ಮೊಟ್ಟಿಗೆ ಕೂಡ ಹಂಚ್ಕೋತೀನಿ ಈ ವರ್ಷ. ಸೊ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ, ಪೂರ್ತಿ ವಿಡಿಯೋ ನೋಡಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ಅಪ್ಲೋಡ್ ಮಾಡೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಗೆ ತಲುಪುತ್ತೆ. So see you in the next video. Bye.